ನಮಸ್ಕಾರ ವೀಕ್ಷಕರೇ, ಗೀತಾಂಜಲಿ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ನಾನು ಗರಿಗರಿಯಾದ ಕರಿಗಡುಬು ಮಾಡುವುದು ಹೇಗೆ ಅಂತ ತೋರಿಸ್ತಿದ್ದೀನಿ. ಕರಿಗಡುಬು ಮಾಡಲಿಕ್ಕೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳು: 1/4 kg ತೊಗರಿಬೇಳೆ, 1/4 kg ಬೆಲ್ಲ, ಅರ್ಧ ಉಳಿಕೆ ಕಾಯಿ ತುರಿ, 2ರಿಂದ 3 ಏಲಕ್ಕಿ ಕಾಯಿ, ಅರ್ಧ ಚಮಚ ಒಣಶುಂಠಿ ಪುಡಿ. ಕಣಕ್ಕೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳು: 1¼ ಕಪ್ಪು ಚಿರೋಟಿ ರವೆ, 1 ಕಪ್ಪು ಗೋಧಿ ಹಿಟ್ಟು, 1 ಕಪ್ಪು ಮೈದಾನ ಹಿಟ್ಟು, ಒಂದು ಚಿಟಿಕೆ ಉಪ್ಪು. ಈಗ ಬೇಳೆ ಹಾಕ್ಕಂತಿದ್ದೀನಿ. ಬೇಳೆ ಹಾಕ್ಕೊಂಡು 2 ಸರಿ ನೀಟಾಗಿ ತೊಳ್ಕೊಬೇಕು. ತೊಳ್ಕೊಂಡಾದ್ಮೇಲೆ 3.5 ಕಪ್ಪು ನೀರು ಹಾಕ್ಕೊತ ಇದ್ದೀನಿ. 3.5 ಕಪ್ ನೀರು ಹಾಕ್ಕೊಂಬಿಟ್ಟು ಮುಚ್ಚಳ ಮುಚ್ಚುತ್ತೀನಿ. ಗ್ಯಾಸ್ ಮೇಲೆ ಇಟ್ಟು ಈಗ ಇದನ್ನು ಒಂದು ವಿಷಲ್ ಹಾಕ್ಸ್ಕೊಳ್ಳೋಣ. ಈಗ ನೋಡಿ, ಒಂದು ವಿಷಲ್ ಬಂತು. ಓಪನ್ ಮಾಡ್ತಾ ಇದ್ದೀನಿ. ಕುಕ್ಕರ್ ಓಪನ್ ಮಾಡ್ಕೊಂಡೆ. ನೀರು ಬಸ್ಕೊಳ್ಳೋಣ ಇವಾಗ. ನೀರು ಬಸ್ಕೊಂಡ್ಬಿಟ್ಟು ನೀರು ಬಸ್ತಿದ್ದಾಯಿತು. ಇದಕ್ಕೀಗ ಬೇಳೆಗೆ ಕಾಯಿ ತುರಿ, ಶುಂಠಿ ಪುಡಿ, ಏಲಕ್ಕಿ ಪುಡಿ, ಬೆಲ್ಲನ ಹಾಕ್ಕೊಂಬಿಟ್ಟು ಎಲ್ಲ ಚೆನ್ನಾಗಿ ಒಂದು ನಿಮಿಷ ಮಿಕ್ಸ್ ಮಾಡ್ಕೊಳ್ಳೋ. ಹೀಗೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಇದೀಗ ಮಿಕ್ಸ್ ಮಾಡ್ಕೊಂಡು ತಣ್ಣಗಾಗ್ಲಿಕ್ಕೆ ಬಿಡ್ತಿದ್ದೀನಿ. ಕಣಕ ರೆಡಿ ಮಾಡ್ಕೊಳ್ಳೋಣ. ಈ ಹಿಟ್ಟು, ರವೆ ಎಲ್ಲದನ್ನು ಹಾಕ್ಕೊಂಬಿಟ್ಟು ಒಂದು ಬೌಲಿಗೆ ಒಂದು ಚಿಟಿಕೆಯಷ್ಟು ಉಪ್ಪು ಎಲ್ಲ ಹಾಕ್ಕೊಂಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಚೆನ್ನಾಗಿ ಎಲ್ಲ ಅಷ್ಟನ್ನು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕಂತ ಕಲಿಸ್ಕೋಬೇಕು. ಒಂದೇ ಸರಿ ಎಲ್ಲ ನೀರು ಹಾಕ್ಕೋಬಾರ್ದು, ಸ್ವಲ್ಪ ಸ್ವಲ್ಪನೇ ಹಾಕ್ಕೋಬೇಕು. ಈ ರೀತಿ ಹಿಂಗೆ ಸ್ವಲ್ಪನೇ ಹಾಕ್ಕೊಂಡು ಹಾಕ್ಕೊಂಡು ಕಲ್ಸ್ಕೊತಾ ಇದ್ದೀನಿ ನೋಡಿ. ಹಿಂಗೆ ನೀಟಾಗಿ ಕಲಿಸ್ಕೋಬೇಕು. ಚಪಾತಿ ಹಿಟ್ಟಿನ ಅದಕ್ಕೆ ಕಲ್ಸ್ಕೊತಿದ್ದೀನಿ.
ಈಗ ಕಲಸಿದ್ದಾಯಿತು. ಲಾಸ್ಟಿಗೆ ಒಂದು ಚಮಚ ಎಣ್ಣೆ ಹಾಕ್ಕೊಂತಿದ್ದೀನಿ ಮೇಲೆ. ಎಣ್ಣೆ ಹಾಕ್ಬಿಟ್ಟು ಮತ್ತೊಂದು ಸರಿ ನೀಟಾಗಿ ಮಿಕ್ಸ್ ಮಾಡಿ ಒಂದು ಪ್ಲೇಟು ಮುಚ್ಚಿಡ್ತೀನಿ. ಈಗ ನೋಡಿ, ಈ ಥರ ಕಲಸಿದ್ದಾಯಿತು, ಪ್ಲೇಟ್ ಮುಚ್ಚಿಡ್ತೀನಿ. ಈಗ ನೆಂದಿದೆ, ಕಾಲು ಗಂಟೆ ಆಯಿತು, ನೆಂದಿದೆ ಹಿಟ್ಟೀಗ ಬಿಲ್ಲೆ ಮಾಡ್ಕೊತೀನಿ. ನೋಡಿ, ಒಂದೊಂದು ಗೋಲಿ ಗಾತ್ರದ್ದು ಇಷ್ಟು ದಪ್ಪ. ಹಾಂ, ನೋಡ್ಕೊಳ್ಳಿ, ಎಲೆ ಉಚ್ಕೊತಾ ಇದ್ದೀನಿ. ಎಲೆಗಳೆಲ್ಲ ನೀಟಾಗಿ ಉಚ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿ ಹೀಗೆ. ಈಗ ಎಲೆಗೆ ಒಂದು ಗ್ಲಾಸಲ್ಲಿ ನೀರಿಗೆ ಒಂದು ಸ್ವಲ್ಪ ಮೈದಾ ಹಿಟ್ಟು ಹಾಕಿ ಕಲಸಿಟ್ಕೊಂಡಿದ್ದೆ. ಇದನ್ನೀಗ ಹಚ್ಕೊಳ್ಳೋದು ಈ ಥರ. ಅರ್ಧ ಅರ್ಧ ಎಲೆಗೆ ಮಾತ್ರ ಹಚ್ಕೋಬೇಕು. ನೋಡಿ, ಈ ಥರ ನಾನು ಅರ್ಧ ಅರ್ಧ ಎಲೆಗೆ ಹಚ್ಕೊತಾ ಇದ್ದೀನಿ. ಪೂರ್ತಿ ಎಲೆಗೆ ಹಚ್ಬಿಟ್ರೆ ಕಟ್ಟಲಿಕ್ಕೆ ಸರಿಯಾಗಿ ಬರೋದಿಲ್ಲ, ಒಡೆದೋಗ್ಬಿಡ್ತವೆ ಎಣ್ಣೆಲ್ಲಿ ಹಾಕ್ತಿದ್ದಂಕಲೆ. ಅದಕ್ಕೆ ಅರ್ಧ ಅರ್ಧಕ್ಕೆ ಹಚ್ಕೊಬೇಕು. ಹಿಂಗೆ ಅರ್ಧಕ್ಕೆ ಹಚ್ಕೊಂಡು ಈಗ ಹಚ್ಕೊಂಡಿದ್ದಾಯಿತು. ಒಂದೊಂದು ಚಮಚ ಹೂರಣ ಹಾಕ್ಕೊಂತೀನಿ.
ಬೇಳೆನ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ.
ನೋಡಿ, ಇಷ್ಟಿಷ್ಟು ಹೂರಣ ಹಾಕ್ಕೊಂಡು ಬಿಗಿಯಾಗಿ ನೀಟಾಗಿ ಕಟ್ಕೋಬೇಕು ಇದನ್ನು. ನೋಡಿ, ಈ ಥರ ನೀಟಾಗಿ ಪ್ರೆಸ್ ಮಾಡ್ಕೊಳ್ಳಿ. ನೀಟಾಗಿ ಪ್ರೆಸ್ ಮಾಡ್ಕೋಬೇಕು, ಇಲ್ಲಾಂದರೆ ಎಣ್ಣೆಲಿ ಹಾಕ್ತಿದ್ದಂಕಲೆ ಒಡೆದೋಗ್ಬಿಡ್ತವೆ. ಅದಕ್ಕೆ ನೀಟಾಗಿ ಪ್ರೆಸ್ ಮಾಡ್ಕೋಬೇಕು. ಹಾಂ, ಈ ರೀತಿ ನೀಟಾಗಿ ಮಾಡ್ಕೊಳ್ಳಿ. ನೋಡಿ, ನಾನು ನೀಟಾಗಿ ಕಟ್ಕೊಂಡಿದ್ದೀನಿ ಇವಾಗೆಲ್ಲ. ಈಗ ಎಣ್ಣೆ ಇಟ್ಟಿದ್ದೀನಿ ನೋಡಿ. ಎಣ್ಣೆ ಕಾದಿದೆ ಅಂತ ಒಂದು ಸ್ವಲ್ಪ ಕಣ್ಕ ಹಾಕ್ಬಿಟ್ಟು ನೋಡ್ತಿದ್ದೀನಿ. ಹಾಂ, ಕಾದಿದೆ ನೋಡಿ. ಈಗ ಮೇಲೆ ಬಂತು ಅಂದರೆ ಹಾಕಿದ ತಕ್ಷಣ ಕಾದಿದೆ ಗೊತ್ತಾಗುತ್ತೆ. ಈಗ ಎಣ್ಣೆಲಿ ಬಿಡ್ತಾಯಿದ್ದೀನಿ ನೋಡಿ ಒಂದೊಂದಾಗಿ. ಎಣ್ಣೆ ಸಿಡಿಯುತ್ತೆ ನೋಡಿ, ನಿಧಾನಕ್ಕೆ ಬಿಡ್ಕೋಬೇಕು ಹಾಕ್ಬೇಕಾದ್ರೆ. ನೋಡಿ, ಈ ಥರ ಒಂದೊಂದಾಗಿ ಒಂದೊಂದಾಗಿ ಹಾಕ್ಕೋಬೇಕು. ಹಾಕ್ಕಂದ ತಕ್ಷಣ ತಿರುಗಿಸ್ಬಾರ್ದು. ಹಾಕ್ಕೊಂಡು ಒಂದು ನಿಮಿಷ ಬಿಟ್ಬಿಟ್ಟು ಚೆನ್ನಾಗಿ ಕರ್ದಿದೆಯಾ ಅಂತ ನೋಡಿಬಿಟ್ಟು ಆಮೇಲೆ ತಿರುಗಿಸ್ಕೋಬೇಕು. ತಿರುಗಿಸ್ಕೊಂಡಾದ್ಮೇಲೆ ಈಗ ನೋಡಿ, ಈಗೆಲ್ಲ ಆಗಿದೆ, ಚೆನ್ನಾಗಿ ಬ್ರೌನ್ ಕಲರ್ ಆಗಂಗೆ ಬೆಂದಿದ್ದಾವೆ. ತೆಗಿತಾ ಇದ್ದೀನಿ ನೋಡಿ, ಬ್ರೌನ್ ಕಲರ್ ಆಗಿದೆ, ಈಗ ತೆಗಿತಾ ಇದ್ದೀನಿ. ಎರಡು ಕಡೆನೂ ನೀಟಾಗಿ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ ನೋಡಿ. ಈಗ ನೀಟಾಗಿ ಎರಡು ಕಡೆನೂ ಬೇಯಿಸ್ಕೋಬೇಕು, ಈ ಥರ ಬ್ರೌನ್ ಕಲರ್ ಬರೋಂಗೆ. ಹಾಂ, ಬಂದಿದೆ ನೋಡಿ, ಎಲ್ಲ ಚೆನ್ನಾಗಿ ಬಂದಿದೆ. ಹಾಂ, ಅಷ್ಟನ್ನು ಬೇಯಿಸ್ಕೊಂಡಿದ್ದೀನಿ. ಈಗ ಕರಿಗಡುಬು ರೆಡಿಯಾಗಿದೆ ನೋಡಿ.
ಈಗ ಬಿಸಿ ಬಿಸಿಯಾದ ರುಚಿ ರುಚಿಯಾದ ಕರಿಗಡುಬು ರೆಡಿಯಾಗಿದೆ.
ನೋಡಿದ್ರಲ್ವ ನಾನು ಮಾಡಿದ ಕರಿಗಡುಬು? ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋ ನೋಡಿದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.